Hello guys, अस्सलाम वालेकुम। आप सब कैसे हैं? आप सब ठीक होंगे, मैं भी ठीक हूँ। मैं न्यू बॉर्न बेबी के लिए कैप और सॉक्स लेके आई हूँ और मैंने मीशो से दो ऑर्डर किया था, वो आया है। क्वालिटी देखिए कितना अच्छा है, पैकिंग भी बहुत अच्छी बना के लेके आए हैं, बहुत अच्छा लग रहा है। ಹಲೋ ಗೈಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನಿಸುತ್ತೆ. ಇದು ನೋಡಿ, ನ್ಯೂ ಬಾರ್ನ್ ಬೇಬಿಗೆ ಕ್ಯಾಪ್ ತರಿಸಿದ್ದೀನಿ ಮೀಶೋಯಿಂದ. ಇದು ನೋಡಿ ಹೆಂಗಿದೆ ನೋಡಿ, ಒಂದು ನೆವಿ ಬ್ಲೂ, ಒಂದು ಪಿಂಕು. ಹೆಂಗಿದೆ ಪ್ಯಾಕಿಂಗ್ ತುಂಬ ಸೂಪರಾಗಿ ಮಾಡಿ ಕಳಿಸಿದ್ದಾರೆ. ಹೆಂಗಿದೆ ಅಂತ ನೀವು ಹೇಳಿ, ಚೆನ್ನಾಗಿದೆಯಾ ಇಲ್ಲ ಅಂತಂದ್ಬಿಟ್ಟು. ನಿಮಗೆ ಯಾವ ಥರ ಬ್ಲಾಗ್ ಬೇಕು, ಯಾವ ಥರ ವೀಡಿಯೋ ಬೇಕು, ಡೈಲಿ ರುಟೀನ್ದ ಯಾವ ಥರ ಬೇಕು ಅಂತ ಹೇಳಿ. ಶಾಪಿಂಗ್ದ ಬೇಕಾ, ಡೈಲಿ ರುಟೀನ್ದು ಬೇಕು, ಯಾವ ಥರ ಬೇಕು ಹೇಳಿ ನನಗೆ, ಆ ಥರ ನಾನು ತೊಗೊಂಬರ್ತೀನಿ. ಇದು ನೋಡಿ, ಸ್ಮಾಲ್ ಸ್ಮಾಲ್ ಎಷ್ಟು ಚೆನ್ನಾಗಿದೆ ಬೇಬಿ ಸಾಕ್ಸ್. ಇದು ನೋಡಿ, ಇದು ಕಾಲ್, ಇದು ನೋಡಿ ಕ್ಯಾಪು ಸೂಪರಾಗಿದೆ, ಸಾಫ್ಟು ಸೂಪರಾಗಿದೆ. ನಿಮ್ಗೆ ಬೇಕಂದರೆ ನಾನು ಲಿಂಕ್ ಕಳಿಸ್ತೀನಿ, ನೀವು ಆರ್ಡ್ರ್ ಮಾಡಿ ತೊಗೊಂಡು. ಸೂಪರಾಗಿದೆ. ಇದು ನೋಡಿ, ಇದಕ್ಕೆ ಪ್ಯಾಕ್ ಮಾಡಿ ಎಷ್ಟು ಚೆನ್ನಾಗಿ ಕಳಿಸಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಕಲರ್ ಸ್ವಲ್ಪ ಕಲರ್ ಹೋಗುತ್ತೆ ಅಂದರೆ ನಾನು ವಾಶ್ ಮಾಡಿ ನೋಡಿದೆ, ಕಲರ್ ಹೋಗ್ತಾಯಿದೆ. ಅದು ಪಿಂಕ್ ಕಲರು ಇದಿದೆಯಲ್ಲ, ಸ್ವಲ್ಪ ಕಲರ್ ಹೋಗ್ತಾಯಿದೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ನೋಡಿ. ನಿಮ್ಗೆ ಇಷ್ಟ ಆದರೆ ನನಗೆ ಹೇಳಿ, ನಾನು ಲಿಂಕ್ ಕಳಿಸ್ತೀನಿ. ಕಮೆಂಟ್ ಮಾಡಿ ಪ್ಲೀಸ್, ತಿಳಿಸಿ ನಿಮ್ಗೆ ಯಾವ ಥರ ವೀಡಿಯೋ ಬೇಕು, ಆ ಥರ ನಾನು ವೀಡಿಯೋ ತೊಗೊಂಬರ್ತೀನಿ. ನೋಡಿ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಕಲರ್ ಸ್ವಲ್ಪ ಕಲರ್ ಹೋಗ್ತಾಯಿದೆ. ಇದು ನಾನು ಬೇಳೆ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ, ಈರುಳ್ಳಿ ಅದೆಲ್ಲ. ಇದು ಸ್ವಲ್ಪ ಬೀನ್ಸು ತೊಗೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಸ್ವಲ್ಪ ತೊಗೊಂಡಿದ್ದೀನಿ. ಇದು ನೋಡಿ, ಇದೆಲ್ಲ ತೊಳೆದಿಕ್ಕೊಂಡ್ಬಿಟ್ಟಿದ್ದೀನಿ ನಾನು. ತೊಳೆದು ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಬಿಡಿಸಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಅಡುಗೆ ಮಾಡ್ಬೋದು ಅಂತಂದ್ಬಿಟ್ಟು. ಇವಾಗ ನಾನು ನೋಡಿ ಇದನ್ನು ನೀಟಾಗಿ ತೊಳ್ಕೊಂಡ್ಬಿಟ್ಟಿದ್ದೀನಿ. ಕೊತ್ತಂಬರಿ ಜಾಸ್ತಿ ಮಣ್ಣು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ತೊಳೆದ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಗಲೀಜು ಗಲೀಜಾಗಿ ಹಾಗೆ ಇರುತ್ತೆ. ಮಣ್ಣು ಕೆಳಗಡೆ ಮಣ್ಣು ಹಂಗೆ ಇದ್ಬಿಡುತ್ತಲ್ಲ, ಅದಕ್ಕೆ ನೀಟಾಗಿ ತೊಳ್ಕೊಂಡ್ಬಿಟ್ರೆ ಮಣ್ಣೆಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಇದು ಬೇಳೆ ಎಲ್ಲ ರೆಡಿ ಮಾಡ್ಕೊಂಡು ತೊಗರಿ ಬೇಳೆ ತೊಗೊಂಡಿದ್ದೀನಿ ನಾನು.
ನಿಮ್ಗೆ ಯಾವ ಥರ ಬೇಕೋ ಆ ಬೇಳೆ ತೊಗೊಳ್ಳಿ. ನಾನು ತೊಗರಿಬೇಳೆ ತೊಗೊಂಡಿನಿ. ತೊಗರಿಬೇಳೆ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಇರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ನಾನು ತೊಳ್ಕೊಂಡು ಎತ್ಕೊಂಡಿದ್ದೀನಿ. ಸ್ವಲ್ಪ ನೀರು ನೋಡಿ, ಇವಾಗ ಕುಕ್ಕರ್ಗೆ ಇದೆಲ್ಲ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಪುಡಿ, ಖಾರ ಪುಡಿ, ಆಮೇಲೆ ಉಪ್ಪು, ಅರಿಶಿನ ಪುಡಿ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ತ್ರೀ ವಿಸಿಲ್ ತೊಗೊತೀನಿ. 3 ವಿಸಿಲ್ಗೆ ಬೆಂದ್ಕೊಂಡ್ಬಿಡುತ್ತೆ, ಬೇಗ ಆಗಿಬಿಡುತ್ತೆ. 3 ವಿಸಿಲ್ ತೊಗೊತೀನಿ. 3 ವಿಸಿಲ್ ಆದಮೇಲೆ ಅದಕ್ಕೆ ರುಬ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಇದು ನೋಡಿ, ಸಾಲ್ಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಈಗ ನೋಡಿ, ನಾನು ರೆಡಿ ಮಾಡ್ಕೊತೀನಿ. ಈ ಥರ ರುಬ್ಬಿ ಒಗ್ಗರಣೆಗೆಲ್ಲ ಹಾಕಿಟ್ಬಿಟ್ಟಿದ್ದೀನಿ. ನೋಡಿ ಹೆಂಗಿದೆ ಸಾಫ್ಟಾಗಿ. ನೀವು ದೋಸೆನಲ್ಲಿ, ಇಡ್ಲಿನಲ್ಲಿ, ರೈಸ್ನಲ್ಲಿ, ಮುದ್ದೆನಲ್ಲಿ ಯಾವ್ದ್ರಲ್ಲಿ ಬೇಕೋ ಅದ್ರಲ್ಲಿ ತಿನ್ಬೋದು. ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಗಟ್ಟಿಯಾಗೂ ಇಲ್ಲ, ಜಾಸ್ತಿ ನೀರು ಇಲ್ಲ, ಜಾಸ್ತಿ ಗಟ್ಟಿಯಾಗೂ ಇಲ್ಲ, ಮೀಡಿಯಮಾಗಿ. ನೀವು ರೈಸ್ನಲ್ಲಿ, ಮುದ್ದೆನಲ್ಲಿ, ಇಡ್ಲಿಯಲ್ಲಿ, ಇಲ್ಲ ದೋಸೆನಲ್ಲಿ ಯಾವ್ದ್ರಲ್ಲಿ ಬೇಕೋ ಅದ್ರಲ್ಲಿ ತಿನ್ಬೋದು. ಚೆನ್ನಾಗಿದೆ ಒಟ್ಟಿನಲ್ಲಿ.